Hi hello friends, welcome back to my YouTube channel. ನಾನೇ ನಿಮ್ಮ Ghost hunter kannadiga. ನಾನಿವತ್ತು ನಿಮಗೋಸ್ಕರ ಒಂದು ಹಾರರ್ ಸ್ಟೋರಿನ ತಂದಿದ್ದೀನಿ. ಈ ಸ್ಟೋರಿ ಕೇಳಿದ್ರೆ ನಿಮಗೆ ಈ ಥರನೂ ಆಗುತ್ತಾ ಅಂತ ಅನಿಸ್ಬಿಡುತ್ತೆ. ಈ ಸ್ಟೋರಿ ನಡೆದಿರೋದು ಕೆನಡಾ ದೇಶದಲ್ಲಿ, ಕೆನಡಾದ ರಾವೆನ್ಸ್ ವುಡ್ ಅನ್ನೋ ಚಿಕ್ಕ ಗ್ರಾಮದಲ್ಲಿ ಈ ಸ್ಟೋರಿ ನಡೆದಿದೆ. ಈ ಸ್ಟೋರಿ ಬ್ಯಾಕ್ ಲೈನ್ ಏನಪ್ಪ ಅಂದರೆ, ಬ್ಯಾಕ್ ಸ್ಟೋರಿ ಏನಪ್ಪ ಅಂದರೆ, ಸುಮಾರು ವರ್ಷಗಳ ಹಿಂದೆ ಆ ಊರಿನ ಪಕ್ಕದಲ್ಲಿರೋ ಒಂದು ಬೆಟ್ಟದಲ್ಲಿ ಒಬ್ಬ ಹೋಗ್ಬಿಟ್ಟು ಗಣಿಗಾರಿಕೆ ಮಾಡ್ತಾ ಇರ್ತಾನೆ. ಅಂದರೆ ಇಲ್ಲಿಗಲ್ಲಾಗಿ ಗಣಿಗಾರಿಕೆ ಮಾಡ್ತಾ ಇರ್ತಾನೆ. ಆ ಗಣಿಗಾರಿಕೆ ಮಾಡ್ಬೇಕಾದ್ರೆ ಅವನು ಡಿಗ್ ಮಾಡಿಕೊಂಡು, ಅಂದರೆ ಅಗದ್ಕೊಂಡು ಅಗದ್ಕೊಂಡು ಮಣ್ಣೊಳಗೆ ಹೋಗಿರ್ತಾನೆ. ಮಣ್ಣೊಳಗೆ ಹೋಗ್ಬಿಟ್ಟು ಅಲ್ಲಿ ಏನೋ ಅವನಿಗೆ ಬೇಕಾಗಿರೋದನ್ನ ಏನೋ ತೆಗಿಬೇಕಾದ್ರೆ ಅವನ ಮೇಲೆ ಮಣ್ಣು ಕುಸಿದು ಅವನು ಅಲ್ಲೇ ಸತ್ತೋಗಿರ್ತಾನೆ. ಅವನು ಸತ್ತೋಗಿದ್ದಾದಮೇಲೆ ಆ ಊರಿನವ್ರಿಗೆಲ್ಲ ಆ ವಿಚಾರ ತಲುಪುತ್ತೆ, ಆ ಊರಿನವ್ರಿಗೆಲ್ಲ ಆ ವಿಚಾರ ಗೊತ್ತಾಗುತ್ತೆ. ಆ ವಿಚಾರ ಗೊತ್ತಾಗಿದ ತಕ್ಷಣ ಅವ್ರೂರವರೆಲ್ಲ ಅಲ್ಲಿ ಹೋಗಿ ನೋಡಿ, ಅಲ್ಲಿ ಪರಿಸ್ಥಿತಿ ಎಲ್ಲ ನೋಡಿ, ಆ ಏರಿಯಾಗೆ, ಆ ಬೆಟ್ಟಕ್ಕೆ ಎಲ್ಲರನ್ನೂ ನಿಷೇಧ ಮಾಡಿಬಿಟ್ಟು ಯಾರು ಹೋಗ್ಬಾರ್ದು, ಆ ಊರಿನವರೇ ಆಗಲಿ ಹೊರಗಿನವರೇ ಆಗಲಿ ಆ ಪ್ಲೇಸ್ಗೆ ಹೋಗ್ಬಾರ್ದು ಅಂದ್ಬಿಟ್ಟು ರಿಸ್ಟ್ರಿಕ್ಟ್ ಮಾಡಿಬಿಟ್ಟು ಅಲ್ಲಿ ಆ ಬೆಟ್ಟನ ರಿಸ್ಟ್ರಿಕ್ಟ್ ಮಾಡಿಕ್ಕಿರ್ತಾರೆ. ಆ ಊರಿನವ್ರು ಹೇಳೋ ಪ್ರಕಾರ ಆ ಬೆಟ್ಟದಿಂದ ದಿನಾಗಲೂ, ಅಂದರೆ ದಿನ ಆ ಬೆಟ್ಟದಿಂದ ಜೋರಾಗಿ ಗಾಳಿ ಬರೋದು, ಮತ್ತು ಆ ಬೆಟ್ಟದಿಂದ ಜೋರಾಗಿ ಕಿರ್ಚಾಟ ಬರೋದು ದಿನಾನೂ ನಡೀತಾ ಇರುತ್ತಂತೆ. ಅದರಿಂದ ಆ ಬೆಟ್ಟಕ್ಕೆ ಯಾರು ನಿಷೇಧ ಮಾಡಿದ ಕಾರಣಕ್ಕೆ ಅಲ್ಲ, ಅವರೇ ಹೋಗ್ತಾ ಇರಲಿಲ್ಲ, ಭಯ ಬಿದ್ದುಬಿಟ್ಟು ಅವರೇ ಹೋಗ್ತಾ ಇರಲಿಲ್ಲ. ಆ ಊರಿನವರು ಹೆಂಗಪ್ಪ ಅಂದರೆ, ಎಲ್ಲರೂ ಅಂದರೆ ಚಿಕ್ಕೂರು ಚಿಕ್ಕ ಹಳ್ಳಿ ಅಂದರೆ ನಮ್ಮ ಕಡೆ ಹೆಂಗಿರುತ್ತೆ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ಚೆನ್ನಾಗೇ ಮಾತಾಡ್ತಾ ಇರುತ್ತೆ. ಅದೇ ಥರ ಅಲ್ಲೂ ಎಲ್ಲರೂ ಮಾತಾಡಿಕೊಂಡು ಊರಿನವ್ರಿಗೆ ಏನೇ ಸುದ್ದಿ ಬಂದರೂ ಊರಿನವ್ರಿಗೆಲ್ಲ ಗೊತ್ತಾಗೋದು, ಆ ಥರ ಆಗ್ತಾಯಿತ್ತು. ಈ ಮಧ್ಯೆ ಇಬ್ಬರು ಫ್ರೆಂಡ್ಸು ಜಾಕ್ ಮತ್ತು ಸಾರಾ ಅನ್ನೋರು ಆ ಬೆಟ್ಟನ ಸಂಶೋಧಿಸಬೇಕು, ಅನ್ವೇಷಿಸಬೇಕು, ಆ ಈ ಬೆಟ್ಟನ ಎಕ್ಸ್ಪ್ಲೋರ್ ಮಾಡಬೇಕು ಅಂದ್ಬಿಟ್ಟು ಆ ಬೆಟ್ಟದ ಕಡೆಗೆ ಹೋಗ್ತಾರೆ. ಇನ್ನೇನು ಸೂರ್ಯ ಮುಳುಗ್ತಾ ಇರ್ತಾನೆ, ಕತ್ಲಾಗ್ತಾ ಇರುತ್ತೆ, ಫುಲ್ಲು ಡಾರ್ಕ್ನೆಸ್ ಬರ್ತಾ ಇರುತ್ತೆ. ಅವರು ಒಂದು ಟಾರ್ಚ್ನ ಕೈಯಲ್ಲಿಟ್ಕೊಂಡು ಅವರಿಬ್ಬರು ಇನ್ನೇನು ಆ ಬೆಟ್ಟನ ಎಂಟರ್ ಆಗಬೇಕು. ಆ ಟೈಮಲ್ಲಿ ಸಾರಾ ಏನು ಹೇಳ್ತಾಳೆ ಅಂದರೆ, ಜಾಕ್, ಈ ಬೆಟ್ಟದ ಬಗ್ಗೆ ಊರಿನ ಜನ ತುಂಬ ಏನೇನೋ ಮಾತಾಡ್ತಾರೆ, ಏನೇನೋ ಸೌಂಡ್ ಬರುತ್ತಂತೆ, ಫುಲ್ಲು ಜೋರಾಗಿ ಗಾಳಿ ಬರುತ್ತಂತೆ, ಹೋಗೋದು ಬೇಡ ಅಂದ್ಬಿಟ್ಟು ಎಚ್ಚರಿಕೆ ಕೊಡ್ತಾಳೆ ಸಾರಾ ಜಾಕ್ಗೆ. ಆವಾಗ ಜಾಕ್ ಏನು ಹೇಳ್ತಾನೆ ಅಂದರೆ, ಇದು ಸುಮ್ಮನೆ ದಂತಕತೆ, ಈ ಬೆಟ್ಟದಲ್ಲಿ ಏನೂ ಇರಲ್ಲ, ಸುಮ್ಮನೆ ಅದು ಬೆಟ್ಟ ಅಂದರೆ ಗಾಳಿ ಬರೋದು ಸಹಜ, ಮತ್ತು ಯಾವುದೋ ಪ್ರಾಣಿ ಒಳಗೆ ಕೂಗ್ತಾ ಇರ್ಬೋದು ಅಂದ್ಬಿಟ್ಟು ಅವನು ಧೈರ್ಯ ಮಾಡಿಬಿಟ್ಟು ಸಾರಾನು ಜೊತೆಯಲ್ಲಿ ಕರ್ಕೊಂಡು ಹೊರಡ್ಬಿಡ್ತಾನೆ ಎಕ್ಸ್ಪ್ಲೋರ್ ಮಾಡೋದಕ್ಕೋಸ್ಕರ. ಅವನು ಬೆಟ್ಟ ಹತ್ತಾ ಇರ್ತಾನೆ. ಆವಾಗ ಟಾರ್ಚ್ ಇರುತ್ತಲ್ಲ, ಟಾರ್ಚಲ್ಲಿ ಫುಲ್ಲು ಚಾರ್ಜಿಂಗ್ ಹಾಕಿದ್ರು ಅವರು ಆ ಲೊಕೇಶನ್ಗೆ ರೀಚ್ ಆಗುವಷ್ಟೊತ್ತಿಗೆ ಆ ಟಾರ್ಚು ಡಿಮ್ ಆಗ್ತಾ ಡಿಮ್ ಆಗ್ತಾ ಬರ್ತಾ ಇರುತ್ತೆ. ಅವರು ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಅವ್ರ ಹತ್ರ ಇದ್ದಿದ್ದ ಟಾರ್ಚಲ್ಲಿ ಬ್ಯಾಟ್ರಿ ಬಂದ್ಬಿಟ್ಟು ಕಮ್ಮಿ ಆಗ್ತಾ ಇರುತ್ತೆ. ಮತ್ತು ಆ ಪ್ರಕಾಶ ಬಂದ್ಬಿಟ್ಟು, ಅಂದರೆ ಬ್ಯಾಟ್ರಿಯಲ್ಲಿ ಲೈಟ್ ಏನು ಬರ್ತಾ ಇರುತ್ತೆ ಆ ಲೈಟು ಫುಲ್ಲು ಡಿಮ್ ಆಗ್ತಾ ಇರುತ್ತೆ. ಹಂಗೆ ಅವ್ರು ಇನ್ನೂ ಮುಂದಕ್ಕೆ ಹೋಗ್ತಾ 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 ಏನಾಗುತ್ತಪ್ಪ ಅಂದರೆ ಅಲ್ಲಿ ಜೋರಾಗಿ ಗಾಳಿ ಬರೋದಾಗುತ್ತೆ, ಮರಗಳು ಜೋರಾಗಿ ಅಲ್ಲಾಡೋದು, ಮರದಿಂದ ಮರಕ್ಕೆ ಟಚ್ ಆಗಿ ಜೋರಾಗಿ ಸೌಂಡ್ ಬರೋದು, ಮರದಲ್ಲಿ ಸೌಂಡ್ ಬರೋದು. ಮತ್ತು ಅವ್ರು ಹೋಗ್ಬೇಕಾದ್ರೆ ಚಂದ್ರನ ಬೆಳಕಲ್ಲಿ ಆ ಟಾರ್ಚಲ್ಲಿ ಇದ್ದಿದ್ದ ಲೈಟು ಕಮ್ಮಿ, ಬ್ರೈಟ್ನೆಸ್ ಕಮ್ಮಿ ಆಗ್ತಾ ಆಗ್ತಾ ಅವರು ಚಂದ್ರನ ಬೆಳಕಲ್ಲಿ ನಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಆ ಪರಿಸ್ಥಿತಿ ಅವ್ರಿಗೆ ಅವರಿಬ್ಬರಿಗೆ ಬಂದ್ಬಿಡುತ್ತೆ. ಆ ಜಾಕ್ಗೆ ಏನಪ್ಪ ಅಂದರೆ, ನಾನು ಏನೋ ಮಾಡ್ಬೋದು, ಇದರಲ್ಲೇನು ಇರಲ್ಲ, ಹೋಗ್ಬಿಟ್ಟು ರಿಸರ್ಚ್ ಮಾಡ್ಕೊಬಂದ್ಬಿಡೋಣ, ಇದರಲ್ಲೇನು ಇರಲ್ಲ, ಊರಿನ ಜನಕ್ಕೆಲ್ಲ ಇದರಲ್ಲೇನು ಇಲ್ಲ ಅಂತ ಹೇಳ್ಬೇಕು ಅಂದ್ಬಿಟ್ಟು ಅವನು ಹೋಗ್ತಾ ಇರ್ತಾನೆ. ಸಾರಾಗ ಮಾತ್ರ ತುಂಬ ಭಯ ಆಗ್ತಾ ಇರುತ್ತೆ. ಬರ್ಬೇಕಾದ್ರೇನೆ ಎಚ್ಚರಿಕೆ ಕೊಟ್ಟಿರ್ತಾಳೆ, ಅದಕ್ಕೋಸ್ಕರ ಸಾರಾಗೆ ತುಂಬ ಭಯ ಆಗ್ತಾ ಇರುತ್ತೆ. ಹಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇನ್ನೇನು ಆ ಗಣಿಗಾರಿಕೆ ಗಣಿನ ಮಾಡ್ತಾ ಇದ್ದಿದ್ದ ಜಾಗಕ್ಕೆ ಅವರಿಬ್ರು ಬರ್ತಾರೆ. ಇನ್ನೇನು ಸ್ವಲ್ಪ ದೂರದಲ್ಲೇ ಗಣಿಗಾರಿಕೆ ನಡೀತಾ ಇತ್ತು, ನಡೆಯೋ Place ಇತ್ತು. ಅದರಿಂದ ಇನ್ನೊಂದು ಸ್ವಲ್ಪ ಹಿಂದೆನೆ ಅಲ್ಲಿ ಒಂದು ಶಾಪ್ ಇರ್ತಾ ಇತ್ತು. ಆ ಶಾಪು ಹಳೇದಾಗ್ಬಿಟ್ಟಿತ್ತು, ಅಬಾಂಡೆಡ್ ಆಗಿ ಫುಲ್ಲು ಹಳೇದಾಗಿ ಅಲ್ಲಿ ಎಲ್ಲ ತುಕ್ಕಿಡ್ದು ಶಾಪ್ ಫುಲ್ಲು ತುಕ್ಕಿಡ್ದು ಹೋಗ್ಬಿಟ್ಟಿರುತ್ತೆ. ಅಂಗಡಿನ ಜಾಕ್ ನೋಡ್ಬಿಟ್ಟು ತುಂಬ ಆಶ್ಚರ್ಯ ಪಟ್ಬಿಟ್ಟು ಈ ಅಂಗಡಿಯೊಳಗೆ ಏನಿದೆ ಅಂದ್ಬಿಟ್ಟು ನೋಡೋಕೆ ಹೋಗ್ತಾನೆ. ಆ ಅಂಗಡಿನ ಪ್ರವೇಶ ಮಾಡಿಬಿಟ್ಟು ಅಲ್ಲಿ ಒಳಗೆ ಎಲ್ಲ ನೋಡಿಕೊಂಡು ಆಚೆ ಬರ್ತಾನೆ. ಅವಳಿಗೆ ಏನು ಇರಲ್ಲ. ಸ್ವಲ್ಪ ಅಂಗಡಿ ಒಳಗೆ ಹೋದಾಗ ಸ್ವಲ್ಪ ಅವನಿಗೆ ನೆಗೆಟಿವ್ ಫೀಲ್ ಆಗಿರುತ್ತಂತೆ. ಅದನ್ನು ಸಾರಾ ಗಮನಿಸಿದ್ದಾಳೆ. ನೆಗೆಟಿವ್ ಎನರ್ಜಿ ಎಳೆಯೋ ಥರ ನೆಗೆಟಿವ್ ಫೀಲ್ ಆಗಿರುತ್ತೆ. ಮತ್ತು ಆ ಗೋಡೆಗಳ ಮೇಲೆ ಏನೋ ಶಾಡೋ ಬೀಳೋ ಥರ ಅವನಿಗೆ ಅನಿಸ್ತಾ ಇರ್ತಂತೆ. ಆ ಪಕ್ಕದಲ್ಲಿ 4 ಗೋಡೆ ಇರುತ್ತಲ್ಲ, ಆ ಗೋಡೆ ಮೇಲೆ ಶಾಡೋ ಪಾಸ್ ಆದಂಗೆ, ಶಾಡೋ ಬಿದ್ದಂಗೆ. ಅವನು ಟಾರ್ಚ್ ಯಾವ ಕಡೆ ಹಾಕ್ತಾನೋ, ಅವ್ನು ಟಾರ್ಚ್ ಹಾಕಿದ ಕಡೆ ಯಾವುದೇ ಮನುಷ್ಯ ಇರಲ್ಲ. ಆ ಟಾರ್ಚ್ ಹಾಕಿದ ಕಡೆಯಿಂದ ಆ ಮನುಷ್ಯ ಯಾರಾದ್ರು ನಿಂತ್ಕೊಂಡ್ರೆ ಅದು ಶಾಡೋ ಬರುತ್ತಲ್ಲ, ಆ ಥರ ಆ ಗೋಡೆ ಮೇಲೆ ಶಾಡೋ ಬೀಳ್ತಾ ಇತ್ತಂತೆ. ಅವನು ಡಿಮ್ ಟಾರ್ಚಲ್ಲೇ ಟಾರ್ಚ್ ಹಾಕಿದ್ದಾನೆ ಗೋಡೆಗಳ ಮೇಲೆ. ಗೋಡೆಗಳ ಮೇಲೆ ಯಾರಾದ್ರು ಮನುಷ್ಯ ನಿಂತ್ಕೊಂಡಾಗ ಏನು ಶಾಡೋ ಬರುತ್ತೆ, ಆ ಥರ ಶಾಡೋ ಅವನು ಆ ಗೋಡೆಗಳ ಮೇಲೆ ಕಾಣಿಸ್ಕೊಂತಂತೆ ಅವನಿಗೆ. ಅದೇ ಟೈಮಲ್ಲಿ ಅವನಿಗೆ ಜೋರಾಗಿ ಗಾಳಿ ಬರೋ ಸೌಂಡು ಮತ್ತು ನೀರು ತೊಟ್ಟಿಕ್ತಾ ಇರೋ ಥರ ಸೌಂಡ್ ಬರ್ತಾ ಇರುತ್ತೆ. ಹಂಗೆ ಮುಂದಕ್ಕೆ ಹೋಗ್ತಾನೆ ಅವನು. ಆಚೆ ಬಂದ್ಬಿಟ್ಟು ಹಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಜಾಕ್ ಬಂದ್ಬಿಟ್ಟು ಸಾರಾಗೆ ಆ ಗಣಿಯ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಗಣಿ ಹಿಂಗಿತ್ತಂತೆ, ಆ ಥರ ಇತ್ತಂತೆ, ಈ ಥರ ಎಲ್ಲ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ರಂತೆ, ಅದರಿಂದ ಈ ಥರ ರಿಸೋರ್ಸ್ನ ಪಡ್ಕೊತಾ ಇದ್ರಂತೆ ಅಂದ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಆಗ ಜಾಕ್ನ ಮಾತಲ್ಲಿ ತಳವಳ ಮತ್ತು ಬ್ರೇಕಿಂಗ್ ಅಂದರೆ ಸ್ವಲ್ಪ ಭಯ ಬಿದ್ದರೆ ಯಾವ ಥರ ಬರುತ್ತೆ ಮಾತು, ಆ ಥರ ಜಾಕ್ನ ವಾಯ್ಸಲ್ಲಿ ಬರ್ತಾ ಇತ್ತು. ಅದನ್ನು ಸಾರಾ ಗಮನಿಸಿ ಇಲ್ಲಿ ಮತ್ತೆ ಏನೋ ನೆಗೆಟಿವ್ ಎನರ್ಜಿ ಇದೆ ಅಂದ್ಬಿಟ್ಟು ಆ ಸಾರಾಗೆ ಗೊತ್ತಾಗುತ್ತೆ. ಹಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಜಾಕು ಕೂಡ ಸ್ವಲ್ಪ ಭಯ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಾರಾಗೂ ತುಂಬ ಭಯ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಹಂಗೆ ಮುಂದಕ್ಕೆ ಹೋಗ್ತಾ ಆ ಗಣಿ ಮಾಡ್ತಾ ಇರೋ ಜಾಗಕ್ಕೆ ಸೇರ್ತಾರೆ. ಆ ಗಣಿ ಮಾಡ್ತಾ ಇರೋ ಜಾಗಕ್ಕೆ ಸೇರಿದ್ದಾದ್ಮೇಲೆ ಅಲ್ಲಿ ಆ ಗಣಿ ಒಳಗೆ ಹೋಗೋಕೆ ಎಲಿವೇಟರ್ ಅವನಿಗೋಸ್ಕರ ಕಾಯ್ತಾ ಇರುತ್ತೆ. ಆ ಎಲಿವೇಟರ್ನ ಜಾಕ್ ಹತ್ತಾನೆ. ಸಾರಾ ಹತ್ತೋಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿಬಿಟ್ಟು ಅಲ್ಲೇ ನಿಂತ್ಕೋತಾಳೆ. ಜಾಕ್ ಆ ಎಲಿವೇಟರ್ನ ಹತ್ತಿದ ತಕ್ಷಣ ಆ ಎಲಿವೇಟರು ತನ್ನಷ್ಟಕ್ಕೆ ತಾನೇ ಒಂದೇ ಸರಿ ಒಳಗೆ ಹೋಗುತ್ತೆ. ಅಂದರೆ ಗಣಿಯ ಒಳಗೆ ಆಳಕ್ಕೆ ಹೋಗುತ್ತೆ. ಅದನ್ನು ನೋಡ್ತಾ ಇದ್ದಿದ್ದ ಸಾರಾಗೆ ಆ ಎಲಿವೇಟರು ಜೋರಾಗಿ ಸೌಂಡ್ ಮಾಡ್ಕೊಂಡು ಒಳಗೆ ಹೋಗ್ತಾ ಇದ್ದಿದ್ದು ನೋಡಿದ ತಕ್ಷಣ ಇದೇನಾಯಿತು ಸಡನ್ನಾಗಿ ಈ ಥರ ಆಗೋಯ್ತಲ್ಲ ಅಂದ್ಬಿಟ್ಟು ಅವಳು ಆಶ್ಚರ್ಯದಿಂದ ಆ ಗಣಿಯ ಕಡೆ ಇಣ್ಕಿ ನೋಡ್ತಾ ಇರ್ತಾಳೆ. ಆ ಎಲಿವೇಟರ್ನ ಸೌಂಡು ಜೋರಾಗಿ ಸೌಂಡ್ ಮಾಡಿಕೊಂಡು ಒಳಗೆ ಹೋಗ್ತಾನೆ ಇರುತ್ತೆ, ತುಂಬ ಒಳಗೆ ಹೋಗ್ತಾನೆ ಇರುತ್ತೆ. ಅದು ನಿಲ್ಲದಿರ ಸೌಂಡ್ ಬರ್ತಾ ಬರ್ತಾ ಅದು ಜಾಕ್ನ ಒಳಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಎಲಿವೇಟರ್ ಏನು ಮಾಡುತ್ತೆ ಅಂದರೆ ಜಾಕ್ನ ಫುಲ್ಲು ಬೆಟ್ಟದ ಹೃದಯ ಭಾಗಕ್ಕೆ, ಅಂದರೆ ಆಳದಲ್ಲಿ ಬೆಟ್ಟದ ಸೆಂಟ್ರಲ್ಲಿ ಹೃದಯ ಭಾಗಕ್ಕೆ ಆ ಜಾಕ್ನ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ನಿಲ್ಲಿಸುತ್ತೆ. ಫಾಸ್ಟಾಗಿ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಒಂದೇ ಸರಿ ನಿಂತ್ಬಿಟ್ಟು ಆ ಜಾಕು ಏನು ಮಾಡ್ತಾನೆ, ಆ ಎಲಿವೇಟರ್ನಿಂದ ಇಳ್ಕೋತಾನೆ. ಆ ಎಲಿವೇಟರ್ ಮತ್ತೆ ಮೇಲಕ್ಕೆ ಹೋಗೋದು ಹೆಂಗೆ ಅಂತ ಗೊತ್ತಿರಲ್ಲ ಜಾಕ್ಗೆ. ಆ ಎಲಿವೇಟರ್ನ ಇಳ್ಕೋತಾನೆ. ಇಳಿದ್ಬಿಟ್ಟು ಅಲ್ಲಿ ಯಾವ ಥರ ಗಣಿ ಮಾಡಿರ್ತಾರೆ, ಯಾವ ಥರ ಎಕ್ಸ್ಟ್ರಾಕ್ಟ್ ಮಾಡ್ತಾಯಿದ್ರು ಅಂದ್ಬಿಟ್ಟು ರಿಸರ್ಚ್ಗೋಸ್ಕರ ಅವನ ಹತ್ರ ಇದ್ದಿದ್ದ ಡಿಮ್ ಟಾರ್ಚ್ನ ಇಟ್ಕೊಂಡು ಅಲ್ಲಿ ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಡಿಮ್ ಲೈಟಲ್ಲೇ ಅವನು ರಿಸರ್ಚ್ ಮಾಡೋಕ್ಕೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅವನಿಗೆ ತುಂಬ ವಿಚಿತ್ರವಾದ ಅಳು ಸೌಂಡು ಮತ್ತು ನಗೋ ಸೌಂಡು, ವಿಚಿತ್ರವಾಗಿ ಗೋಡೆನ ಪರ್ಚೋ ಸೌಂಡು, ಗೋಡೆನ ಒಡೆಯೋ ಸೌಂಡು, ಗಣಿ ಮಾಡ್ಬೇಕಾದ್ರೆ ಹೆಂಗೆ ನೆಲನ ಹೊಡಿತಾರೆ ಆ ಥರ ಸೌಂಡು ಅವನಿಗೆ ಜೋರಾಗಿ ಕೇಳೋಕೆ ಸ್ಟಾರ್ಟ್ ಆಗಿರುತ್ತೆ. ಆ ಸೌಂಡ್ ಕೇಳೋಕೆ ಸ್ಟಾರ್ಟ್ ಆಗಿದ ತಕ್ಷಣ ಜಾಕ್ಗೆ ಏನಾಗುತ್ತೆ ಅಂದರೆ ಫುಲ್ಲು ಭಯ ಆಗ್ಬಿಟ್ಟು ಅವನು ಆ ಜಾಗದಿಂದ ಹೋಗೋಕೆ ತೀರ್ಮಾನ ಮಾಡ್ತಾನೆ. ಆದರೆ ಅಷ್ಟೊತ್ತಿಗಾಗಲೇ ಅವನ ಟೈಮು ಮುಗ್ದೋಗಿರುತ್ತೆ. ಅವನ ಸುತ್ತಮುತ್ತ ಮೇಲಿಂದ ಬಂದಿದ್ದ ಜಾಗ ಕೂಡ ಮುಚ್ಚೋಗಿರುತ್ತೆ ಗೋಡೆಗಳಿಂದ. ಅಂದರೆ ಮೇಲಿಂದ ಮಣ್ಣು ಬಿದ್ದು ಕಲ್ಲು ಬಿದ್ದು ಅವ್ನು ಬಂದಿದ್ದ ರೂಟ್ ಕೂಡ ಮುಚ್ಚೋಗಿರುತ್ತೆ. ಮತ್ತು ಆ ಸುತ್ತಮುತ್ತ ಫುಲ್ಲು ಕತ್ಲಾಗಿರುತ್ತೆ. ಅವನ ಹತ್ರ ಇದ್ದಿದ್ದು ಒಂದೇ ಚಿಕ್ಕ ಟಾರ್ಚು, ಅದರಲ್ಲೂ ಫುಲ್ಲು ಬ್ಯಾಟ್ರಿ ಲೋ ಆಗಿರುತ್ತೆ.
ಆ ಮಧ್ಯೆ ಅವನಿಗೆ ಕಿರುಚಾಟ ಸೌಂಡು ಮತ್ತು ತುಂಬ ವಿಚಿತ್ರವಾದ ಸೌಂಡುಗಳು ಅವನ ಕಿವಿಗೆ ಬೀಳೋಕೆ ಸ್ಟಾರ್ಟ್ ಆಗಿರುತ್ತೆ. ಅಲ್ಲಿ ಇವನಲ್ಲಿದ್ದಿದ್ದ ಎಲ್ಲ ಹುಮ್ಮಸ್ಸನ್ನು ಕಳ್ಕೊಂಡು, ಎಲ್ಲ ಧೈರ್ಯವನ್ನು ಕಳ್ಕೊಂಡು ಅವನು ಆ ಎಲ್ಲ ಕಡೆ ದಾರಿನ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿಂದ ಹೆಂಗಾದ್ರು ಹೋಗ್ಬಿಟ್ಟು ಸೇಫಾಗಿ ಆ ಮನೆಗೆ ಸೇರ್ಕೋಬೇಕು ಅಂದ್ಬಿಟ್ಟು ಎಲ್ಲ ಥರ ದಾರಿಗಳನ್ನ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಅಲ್ಲಿದ್ದಿದ್ದು ಕೇವಲ ಒಂದೇ ದಾರಿ. ಅವನು ಎಲಿವೇಟರ್ನಿಂದ ಬಂದ್ನಲ್ಲ, ಅದೇ ದಾರಿ ಅವನ ಕೊನೆಯ ದಾರಿಯಾಗಿತ್ತು. ಆದರೆ ಈಗ ಅದು ಫುಲ್ಲು ಮುಚ್ಚೋಗಿದೆ. ಇದನ್ನೆಲ್ಲ ಗಮನಿಸಿದ ಸಾರಾ ಅಲ್ಲಿಂದ ಅಲ್ಲಿ ಅವನು ಜಾಕ್ಗೋಸ್ಕರ ಸುಮಾರು 6ರಿಂದ 10 ಗಂಟೆ ಅಲ್ಲೇ ಕಾಯ್ತಾಳೆ. ಅಂದರೆ ಅವಳಿಗೆ ಗೊತ್ತಾಗಿರಲ್ಲ ಎಷ್ಟೊತ್ತು ಅವಳು ಕಾದಿದ್ದಾಳೆ ಜಾಕ್ಗೋಸ್ಕರ ಅಂದ್ಬಿಟ್ಟು ಅವಳಿಗೆ ಗೊತ್ತಾಗಿರಲ್ಲ. ಆಳಕ್ಕೆ ಹೋದ ಜಾಕ್ಗೋಸ್ಕರ ಸಾರಾ 6ರಿಂದ 10 ಗಂಟೆ ಅವನಿಗೋಸ್ಕರ ಕಾದಿರ್ತಾಳೆ. ಅಲ್ಲಿ ಕುತ್ಕೊಂಡು ಕಿರ್ಚೋದು, ಅವನಿಗೋಸ್ಕರ ಕರೆಯೋದು ಎಲ್ಲ ಮಾಡ್ತಾ ಇರ್ತಾಳೆ ಸಾರಾ. 10 ಗಂಟೆಯಷ್ಟು ಸಾರಾ ಜಾಕ್ಗೋಸ್ಕರ ಕಾದಿದ್ದಾದ್ಮೇಲೆ ಅವಳು ಹೋಪೆಲ್ಲ ಅವಳು ಕಳ್ಕೊಂಡಿರ್ತಾಳೆ. ಅವಳು ಇದ್ದಿದ್ದ ಹೋಪ ಜಾಕ್ ಮತ್ತೆ ವಾಪಸ್ ಬರ್ತಾನೆ, ಮತ್ತೆ ವಾಪಸ್ ರಿಸರ್ಚ್ ಮಾಡಿದ್ದು ಇದರಿಂದ ಹೋಗೋಣ ಅಂದ್ಬಿಟ್ಟು ಎಲ್ಲ ಥರ ಹೋಪ್ನ ಕಳ್ಕೊಂಡು ಅವಳು ಆ ಬೆಟ್ಟದಿಂದ ಆಚೆ ಬರ್ತಾಳೆ. ಬೆಳಿಗ್ಗೆ ಅವಳು ಆಚೆ ಬರೋ ಅಷ್ಟೊತ್ತಿಗೆ ಇಲ್ಲಿ ಬೆಳಕಾಗಿರುತ್ತೆ. ಈ ಬೆಳಕಾಗಿದ ತಕ್ಷಣ ಅಲ್ಲಿ ಇದ್ದಿದ್ದ ಊರಿನ ಜನ ಎಲ್ಲ ಈ ವಿಷಯನ ಮುಟ್ಟಿಸ್ತಾಳೆ. ಹಿಂಗೆ ಜಾಕು ಈ ಗಣಿಗಾರಿಕೆ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಕೆ ಹೋದ, ಅಲ್ಲಿ ಸತ್ತಿದ್ದ, ಅಲ್ಲಿ ಬರ್ತಾ ಇದ್ದಿದ್ದ ಸೌಂಡ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಕೆ ಹೋದ, ಒಳಗೆ ಹೋದವನು ವಾಪಸ್ಸೇ ಬಂದಿಲ್ಲ ಅಂದ್ಬಿಟ್ಟು ಊರಿನವ್ರಿಗೆಲ್ಲ ಸುದ್ದಿ ಮುಟ್ಟಿಸ್ತಾಳೆ. ಆವಾಗಲಿಂದ ಊರಿನವರು ಅಲ್ಲಿ ಒಳಗೆ ಹೋಗೋದೇ ಇಲ್ಲ, ಫುಲ್ಲು ಭಯ ಬಿದ್ದುಬಿಟ್ಟು ಪ್ರದೇಶನೇ ನಿಷೇಧ ಮಾಡಿಬಿಟ್ಟು ಎಲ್ಲ ಬೇಲಿ ಹಾಕ್ಬಿಟ್ಟಿದ್ದಾರೆ. ಆ ಬೆಟ್ಟಕ್ಕೆ ಇವಾಗ ಯಾರು ಹೋಗೋಕೆ ಆ ಊರಿನವರೇ ಆಗಲಿ ಯಾರೇ ಆಗಲಿ ಆ ಬೆಟ್ಟಕ್ಕೆ ಇವಾಗ ಹೋಗೋಕೆ ಸಾಧ್ಯನೇ ಇಲ್ಲ. ಈಗಲೂ ಆ ಊರಿನವರು ಏನಂತಾರೆ ಅಂದರೆ, ಆ ಬೆಟ್ಟದಿಂದ ಜಾಕ್ನ ಸೌಂಡು ಮತ್ತು ಕಿರುಚಾಟ, ನನ್ನನ್ನು ಹೆಲ್ಪ್ ಮಾಡಿ ನನ್ನನ್ನು ಕಾಪಾಡಿ ಅನ್ನೋ ಕಿರುಚಾಟ ಇನ್ನೂ ಆ ಊರಿನ ತನಕ ಬಂದು ಕೇಳಿಸುತ್ತಂತೆ. ಊರಿನವರೆಲ್ಲ ಈಗಲೂ ಆ ಊರಿನವರು ಈ ವಿಷಯನ ಹೇಳ್ತಾರೆ. ಆ ಸೌಂಡ್ ಹೇಗಿರುತ್ತಪ್ಪ ಅಂದರೆ, ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ಯಾರೋ ಕರೆದಂಗೆ, ಯಾರೋ ಹೆಲ್ಪ್ಗೋಸ್ಕರ ಕೇಳ್ದಂಗೆ ಆ ಊರಿನ ಜನನ ಆ ಬೆಟ್ಟದ ಕಡೆ ಸೆಳ್ಕೊಳ್ಳೋ ಹಾಗೆ ಬರೋ ಹಾಗೆ ಮಾಡೋ ಥರ ಈ ಜಾಕ್ ಮಾಡ್ತಾ ಇದ್ದ ಮತ್ತು ಅವನ ಸೌಂಡುಗಳು ಮಾಡ್ತಾಯಿತ್ತು ಅನ್ನೋ ಥರ ಊರಿನವರು ಹೇಳ್ತಾರೆ. ಈ ಸ್ಟೋರಿಯಿಂದ ನಮಗೆ ಏನಪ್ಪ ಗೊತ್ತಾಗುತ್ತೆ ಅಂದರೆ, ಒಂದೊಂದು ಡೇಂಜರಸ್ ಪ್ಲೇಸ್ಗಳನ್ನ ಎಲ್ಲ ಹೇಳ್ತಾ ಇರ್ತಾರಲ್ಲ, ಆ ಥರ ಪ್ಲೇಸ್ಗಳನ್ನ ನಾವು ಎಕ್ಸ್ಪ್ಲೋರ್ ಮಾಡದೇ ಇರೋದೇ ಒಳ್ಳೆಯದು. ಯಾಕಂದರೆ ಈ ಥರ ಇನ್ಸಿಡೆಂಟ್ ಆದಾಗ ನಮಗೆ ರಿಸ್ಕ್ ಆಗಿರುತ್ತೆ.
ಮುಂದೆ ಏನಾಗುತ್ತೆ ಹಿಂದೆ ಏನಾಗುತ್ತೆ ಅನ್ನೋದು ಏನೂ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ಅಬಾಂಡೆಡ್ ಎಲ್ಲ ಊರಿನವ್ರ ಜನ ಮತ್ತು ತುಂಬ ಜನ ಹೇಳ್ತಾ ಇರ್ತಾರಲ್ಲ, ಅಂಥ ಪ್ಲೇಸ್ಗಳನ್ನ ನಾವು ಎಕ್ಸ್ಪ್ಲೋರ್ ಮಾಡ್ದಿರೋ ಇರೋದೇ ಒಳ್ಳೆಯದಾಗಿರುತ್ತೆ. ಮತ್ತು ನಿಮಗೆ ಲಾಸ್ಟ್ ಒಂದು ಕ್ವಶನ್ ಇರುತ್ತೆ, ಯಾಕಪ್ಪ ಇವನು ವೀಡಿಯೋ ಮಾಡ್ದಿರ ಈ ಸ್ಟೋರಿ ಟೆಲ್ಲಿಂಗ್ನ ಸ್ಟಾರ್ಟ್ ಮಾಡಿದ್ದಾನೆ ಅಂದ್ಬಿಟ್ಟು. ನನಗೆ ವೀಡಿಯೋ ಮಾಡೋದಕ್ಕೆ ಯಾವುದೇ ಥರ ಲೊಕೇಶನ್ ಸಿಗ್ತಾ ಇಲ್ಲ. ಎಲ್ಲೂ ನಾನು ಲೊಕೇಶನ್ ಸಿಕ್ಕಿದ್ರೂ ನಾನು ಜಾಸ್ತಿ ದೂರ ಟ್ರಾವೆಲ್ ಮಾಡಬೇಕಾಗಿರುತ್ತೆ. ನನಗೆ ಟ್ರಾವೆಲ್ಲು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ನೈಟಲ್ಲಿ ಮನೆಯಲ್ಲಿ ರಿಸ್ಟ್ರಿಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಜಾಸ್ತಿ ದೂರ ಹೋಗೋಕ್ಕಾಗ್ದಿರೋದ್ರ ಕಾರಣ ನಾನು ಸ್ಟೋರಿ ಟೆಲ್ಲಿಂಗ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ಟೋರಿ ಟೆಲ್ಲಿಂಗಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ನಿಮಗೆ ಬೇಕಂದರೆ ಕೇಳಿ, ವಾರಕ್ಕೆ 2 ವೀಡಿಯೋ ಬೇಕಂದ್ರೂ ಹಾಕ್ತೀನಿ, 3 ವೀಡಿಯೋ ಬೇಕಂದ್ರೂ ಹಾಕ್ತೀನಿ. ಕಮೆಂಟ್ ಹಾಕಿ. ಈ ವಿಡಿಯೋಗೆ ನೀವು ಜಾಯ್ನ್ ಲಾಸ್ಟ್ ತನಕ ನೋಡಿದ್ದಕ್ಕೆ ನನಗೆ ತುಂಬ ಧನ್ಯವಾದಗಳು. ಇನ್ನಷ್ಟು ವೀಡಿಯೋಗಳು ಇದೇ ಥರ ಸ್ಟೋರಿ ಟೆಲ್ಲಿಂಗ್ ಬೇಕಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವೀಡಿಯೋನಲ್ಲಿ ಸಿಗೋಣ. Tata, take care, bye bye.